ಹಾ, ಚಲೋ ಬಂದಿರಿ. ನೀ ಯಾಕ್ಲೆ ಒಬ್ನೇ ಕುಂತದಿ? ನಿನ್ನ ಬೆಂಚ್ನವ ಬರ್ಲಿಲ್ಲೇನ?
ಇಲ್ರಿ ಸರ, ಅವ್ನ್ಗೆ ಯಾಕೋ ಹೊಟ್ಟೆ ತ್ರಾಸ ಆಗಕತ್ತೈತ್ರಿ, ಅದಕ್ಕೆ ಬರಲ್ಲ ಅಂತ ಹೇಳೋಣ.
ಅವ ಯಾವಾಗ ನೋಡಿದ್ರು ಹಿಂಗೆ ನೋಡ್ ಮತ್ತೆ. ಯಾವಾಗ ನೋಡಿದ್ರು ಸ್ಕೂಲಿಗೆ ಸೂಟಿ ಸೂಟಿ ಸೂಟಿ. ಒಂದು ಅಟೆಂಡೆನ್ಸ್ ಬರಬ್ಬರಿ ಇಲ್ಲ ಒಂದು. ಏನವ ಲಕ್ಷ್ಮಿ, ನಿನ್ ಜೋಡಿ ಕೂತ್ಕೋತಾಳಲ್ಲ, ಆಕೆಗೆ ಏನಾಗೈತಿ? ಆಕೆ ಯಾಕೆ ಬರ್ಲಿಲ್ಲ?
ಗೊತ್ತಿಲ್ರಿ ಸರ, ಆಕಿ ಯಾಕೆ ಬಂದಿಲ್ಲೋ ನಂಗೆ ಗೊತ್ತಿಲ್ರಿ.
ಸರಿ ಸರಿ ನವ, ಕುಂಡ್ರು. ಏ ಹುಡುಗರೇ, ನೀವು ಭಾರಿ ಉಡಾಳದಿರಿ. ನಿಮ್ಮ ಮೂರು ಜನಕ್ಕೂ ಪ್ರಶ್ನೆ ಕೇಳಕತ್ತೀನಿ ಈಗ. ಸರಿಯಾದ ಉತ್ತರ ಕೊಡ್ಲಿಕ್ಕ ಬೇಕು, ಇಲ್ಲ ಬೇಸ್ಲೆ ಹೊಡ್ತಾ ತಿಂತೀರಿ ನೋಡ್ರಲೆ.
ಹಾ, ಕೇಳ್ರಿ ಸರ, ನಾವು ಉತ್ತರ ಕೊಡ್ತೀವಿ.
ಹಾ, ನೋಡ್ತೀನಿ ಎಷ್ಟು ಚಲೋ ಉತ್ತರ ಕೊಡ್ತೀರಿ ಅಂತ. ಪ್ರಶ್ನೆ ಕೇಳೋನು?
ಹಾ ಸರ, ಕೇಳ್ರಿ.
ನೀ ಯಾಕ್ಲೆ ಗಪ್ಚುಪ್ ಕೂತಿದ್ಯಲ್ಲ? ನಿನಗೆ ಮೊದಲನೇ ಪ್ರಶ್ನೆ ಕೇಳಕತ್ತೀನಿ, ಕೇಳು.
ಹಾ ಸರ, ಕೇಳ್ರಿ.
ಹಾ, ಮೊದಲನೇ ಪ್ರಶ್ನೆ, 15 ಹಣ್ಣುಗಳ ಹೆಸರು ಹೇಳಲೆ ನೋಡೋನು.
ಅಯ್ಯೋ ಸರ, ಇದು ಭಾರಿ ಈಜಿ ಐತ್ರಿ, ನಾ ಹೇಳ್ತೀನಿ ನೋಡ್ರಿ ಈಗ.
ಫಸ್ಟ್ ಹೇಳಲೆ ನೋಡೋನು.
ಹಾ ಸರ, ಒಂದ ಮೂಸಿಂಬ್ರಿ, ಒಂದ ಕಲಂಗಡಿ, ಒಂದ ಆಪಲ್ ರೀ, ಮತ್ತೊಂದು ಡಜನ್ ಬಾಳೆಹಣ್ಣ್ರಿ.
ಲೇ, ನಾ ಕೇಳಿದ ಕ್ವಶನ್ ನಿನ್ಗೆ ಅರ್ಥ ಆಯ್ತೋ ಇಲ್ಲೋ? ನಾ ಕೇಳಿದ್ದು 15 ಹೆಸರು ಹೇಳು ಅಂತ, ನೀ ಏನ್ಲೇ ಹೇಳಕತ್ತಿ?
ಅಯ್ಯೋ ಸರ, ನೀವೇನ್ ಕೇಳಿದ್ದು 15 ಹೆಸರು ಹೇಳ್ರಿ ಅಂತ, ನಾ ಅದನ್ನ ಹೇಳೇನೆ ಸರ.
ಅದ್ ಹೆಂಗ್ಲೇ 15 ಹಣ್ಣಾಗ್ತೈತಿ?
ನೋಡ್ರಿ ಸರ, ನಿಮ್ಗೆ ಲೆಕ್ಕ ಹಾಕಕ್ಕೆ ಬರ್ವಲ್ದಾಗೈತ್ರಿ ಸರ. ನಾ ಮತ್ತೊಮ್ಮೆ ಹೇಳಕತ್ತೀನಿ, ಕೇಳಿಸ್ಕೊಳ್ರಿ. ಒಂದ ಮೂಸಂಬಿ ರೀ, ಒಂದ ಕಲ್ಲಂಗಡಿ ರೀ, ಒಂದ ಆಪಲ್ ರೀ, ಮತ್ತು ಒಂದು ಡಜನ್ ಬಾಳೆಹಣ್ಣ್ರಿ.
ಲೇ ಯಪ್ಪ, ನಾನು ಅದನ್ನೇ ಕೇಳಕತ್ತೀನಿ, 15 ಹಣ್ಣು ಹೆಂಗಾಯ್ತ್ಲೇ?
ಸರ, ಲೆಕ್ಕ ಹಾಕ್ರಿ ಸರ. ಒಂದು ಮೂಸಂಬಿ ರೀ, ಒಂದು ಕಲ್ಲಂಗಡಿ ರೀ, ಒಂದು ಆಪಲ್ ಆಯ್ತಿಲ್ಲ ರೀ?
ಹ್ಞೂ, ಐತಿ.
ಮತ್ತೊಂದ್ ಡಜನ್ ಬಾಳೆಹಣ್ಣ್ರಿ. ಒಂದ್ ಡಜನ್ಗೆ ಎಷ್ಟ್ ಹಣ್ಣು ಬರ್ತಾವ್ರಿ?
12.
ಆಯ್ತಲ್ರಿ ಸರ, 15 ಹಣ್ಣ.
ಲೇ ಕಿರಣ, ನೀ ಭಾರಿ ಶಾಣೆ ಅದಿಲೇ.
ಅದ್ ನನಗ್ ಗೊತ್ತೈತಿ ಸರ, ನೆಕ್ಸ್ಟ್ ಕ್ವಶನ್ ಕೇಳ್ರಲ್ಲ.
ಪ್ರಪಂಚದಲ್ಲಿ ಎಷ್ಟು ದೇಶ ಅವೆ ಹೇಳಲೇ ನೋಡುನು.
ನೋಡ್ರಿ ಸರ, ಉತ್ತರ ಸಿಂಪಲ್ ಐತ್ರಿ. ಪ್ರಪಂಚದಲ್ಲಿ ಇರೋದು ಒಂದೇ ದೇಶ ರೀ, ಅದು ನಮ್ಮ ಭಾರತ ದೇಶ ರೀ. ಮಿಕ್ಕಿದೆಲ್ಲ ವಿದೇಶ ರೀ.
ಯಪ್ಪ ತಂದಿ, ನೀ ಕುಂಡ್ರೋ ಯಪ್ಪ, ಕುಂಡ್ರು. ನೋಡ್ರಲೇ, ನೀವಿಬ್ರಾದ್ರೂ ಚಲೋ ಉತ್ತರ ಕೊಡ್ರಿ. ಅವನಂಗ ಉಡಾಳ್ ಉತ್ತರ ಕೊಡಕ್ ಹೋಗ್ಬೇಡ್ರಿ, ಅರ್ಥ ಆಯ್ತೇನಾ? ಲೇ ಬಿಳಿಯ, ನಿನ್ಗೆ ಕೇಳಕತ್ತೀನಿ, ಕೇಳಿಸ್ಕೊ.
ಹಾ ರೀ ಸರ, ಕೇಳ್ರಿ.
ವಾಸ್ಕೋಡಿಗಾಮ ಭಾರತಕ್ಕೆ ಯಾಕೆ ಬಂದಿದ್ನಲೇ?
ಸರ, ಅದ ಕೇಳ್ತೀರಿ ಬಿಡ್ರಿ.
ಯಾಕ್ಲೇ ಮಾರಿನ ಹಿಂಗ್ ಮಾಡ್ಕಂಡಿ? ಉತ್ತರ ಹೇಳಲೆ, ವಾಸ್ಕೋಡಿಗಾಮ ಭಾರತಕ್ಕೆ ಯಾಕೆ ಬಂದಿದ್ದ?
ಸರ, ಅವ ಯಾಕ್ ಬಂದಿದ್ದ ಗೊತ್ತೇನ್ರಿ?
ಹೇಳಲೆ, ಯಾಕೆ ಬಂದಿದ್ದ?
ನನ್ನ ಫೇಲ್ ಮಾಡಕ್ರಿ ಸರ.
ಏನ್ರಲಿ ಏನ್ರಲಿ ನಿಮ್ಮ ಉತ್ತರಗಳು? ಅಪ್ಪ ತಂದೆ ಚನ್ನಬಸಪ್ಪ ಸ್ವಾಮಿ, ತಾಯಿ ನಮ್ಮವ್ವ ಸವದತ್ತಿ ಎಲ್ಲವ್ವ, ನೀನೇ ಕಾಪಾಡ್ಬೇಕವ್ವ ನಮ್ಮನ್ನ, ನೀನೇ ಕಾಪಾಡ್ಬೇಕು ತಾಯಿ. ಸರಿ ನೋಡು, ನೆಕ್ಸ್ಟ್ ಕ್ವಶನ್ ಉತ್ತರ ಕೊಡ್ಲೆ ನೋಡೋಣ. ಕಾಯಿಸಿದಾಗ ಘನ ವಸ್ತುವಾಗಿ ಪರಿವರ್ತನೆ ಹೊಂದುವ ದ್ರಾವ ಯಾವುದ್ಲೇ?
ಸರ, ಅದು ನಮ್ಮವ್ವ ಮಾಡೋ ಇಡ್ಲಿ ದೋಸೆ ರೀ.
ಲೇ, ನಿಮ್ ಪಾದಕ್ಕೂ ಒಂದ್ ದೊಡ್ಡ ನಮಸ್ಕಾರ ಲೇ ಅಪ್ಪ. ಕುಂಡ್ರಪ್ಪ ಕುಂಡ್ರು. ಲೇ ಕುಳ್ಳ, ನಿನ್ಗೆ ಸ್ಪೋರ್ಟ್ಸ್ನಾಗ ಯಾವ್ದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಐತ್ಲೆ?
ಸರ, ಕ್ರಿಕೆಟ್ ರೀ ಸರ.
ಸರಿ ಲೇ, ಅದ್ರ ತಕ್ಕಂಗ ಕ್ವಶನ್ ಕೇಳ್ತೀನಿ, ಉತ್ತರ ಹೇಳು.
ಹ್ಞೂ ರೀ ಸರ.
1983 ಕ್ರಿಕೆಟ್ ವಿಶ್ವಕಪ್ ಯಾರಿಗೆ ಸಿಕ್ಕಿತ್ಲೆ?
ಸರ, ಗೆದ್ದವ್ರಿಗೆ ಸಿಕ್ಕಿರ್ತದೆ.
ಅದೇಲೇ ನಾ ಕೇಳಿದ್ದು, ಯಾರ್ ಗೆದ್ದಾರ ಅಂತ.
ಸರ, ನನ್ಗೆ ಹೆಂಗ್ ಗೊತ್ತಿರ್ತೈತ್ರಿ? ನಾನೇನ್ 1983ರಾಗ ಹುಟ್ಟಿದ್ನೇನ್ರಿ?
ಅರೆ ರೇ ರೇ, ನೀ ಭಾರಿ ಶಾಣೆ ಇದೆ ಬಿಡಪ್ಪ, ನೀನು ಭಾರಿ ಶಾಣೆ ಇದಿ. ಆ ಕ್ರಿಕೆಟ್ ಬಗ್ಗೆ ಅತಿ ಚಿಕ್ಕದಾದ ಪ್ರಬಂಧ ಹೇಳಲೆ ನೋಡೋಣ.
ಕ್ರಿಕೆಟ್ ಬಗ್ಗೆ ಅತಿ ಚಿಕ್ಕದಾದ ಪ್ರಬಂಧ ಹೇಳ್ಬೇಕೇನ್ರಿ? ನೋಡ್ರಿ ಸರ, ಕ್ರಿಕೆಟ್ ಆಡುವಾಗ ಮಳೆ ಬಂದ ಕಾರಣ ಪಂದ್ಯವನ್ನು ರದ್ದುಗೊಳಿಸಲಾಗಿದೆ.
ಯವ್ವ ತಾಯಿ ಸೌದತ್ತಿ ಎಲ್ಲವ್ವ, ನನ್ನ ನೀನೇ ಕಾಪಾಡ್ಬೇಕವ್ವ.
ನೋಡಿದ್ರಲ್ಲ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಒಂದು ಕಾಮಿಡಿ ಇರಲಿ ಅಂತ ಅಂದ್ಬಿಟ್ಟು ಕಾಮಿಡಿ ಮಾಡಿ ಹಾಕಿದ್ದೀನಿ. ಇದರಲ್ಲಿ ಎಷ್ಟು ತಪ್ಪಾಗೈತೆ, ಎಷ್ಟು ಸರಿಯಾಗೈತೆ ಅಂತ ನನಗೆ ಗೊತ್ತಿಲ್ಲ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಉತ್ತರ ಕರ್ನಾಟಕದವರೆಲ್ಲರೂ ನನ್ನನ್ನು ಕ್ಷಮಿಸ್ಬೇಕಂತ ಕೇಳ್ಕೊತೀನಿ. ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ನೆಕ್ಸ್ಟು ಉತ್ತರ ಕರ್ನಾಟಕ ಭಾಷೆಯಲ್ಲಿ ನಾನು ಏನಾದ್ರು ಮಾಡಿದ್ರೆ ಟ್ರೈ ಮಾಡಿರ್ತೀನಿ ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ. ಈ ಕಾಮಿಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.